ಒಂದು ಸಂಸ್ಥೆ ಅದು ಜಾಸ್ತಿ ಜಾಸ್ತಿ ವರ್ಷ ಹೋದಷ್ಟು ಗಟ್ಟಿಯಾಗ್ತಾ ಹೋಗ್ತದೆ. ಮನುಷ್ಯನಿಗೆ ಜಾಸ್ತಿ ಜಾಸ್ತಿ ವಯಸ್ಸಾದಾಗ ದುರ್ಬಲನಾಗ್ತಾನೆ, ಕೊನೆಗೆ ನಡೀಲಿಕ್ಕೆ ಆಗೋದಿಲ್ಲ ಅಂತೇಳಿ ಆಗ್ಬಾರ್ದು. ಆದರೆ ಸಂಸ್ಥೆಗೆ ಜಾಸ್ತಿ ವಯಸ್ಸಾಗಿದೆ ಅಂತೇಳಿ ಹೇಳಿದರೆ ಅದು ಗಟ್ಟಿಯಾಗಿದೆ ಅಂತೇಳಿ ಅರ್ಥ. ಅಂತಹ ರಜತ ಸಂಭ್ರಮ ಇವತ್ತು ಆಚರಿಸ್ತಾ ಇದೆ ಅಂದರೆ ಇಪ್ಪತ್ತೈದು ವರ್ಷಗಳ ಕಾಲ ಅದು ಮೊದಲಿನಲ್ಲಿ ಪ್ರಬಲವಾಗಿದ್ದರೆ ಮುಂದೆ ಪ್ರಬಲವಾಗಿ ಬೆಳೆಯಲಿಕ್ಕೆ ಸಾಧ್ಯ. ಹೇಗೆ ಮರ ಬುಡ ಗಟ್ಟಿಯಾಗಿದ್ದರೆ ಮತ್ತೆ ಎತ್ತರ ಎಷ್ಟು ಬೇಕಾದರೂ ಹೋಗಬಹುದು. ನಮ್ಮ ಈ ಸಂಸ್ಥೆ ಇಪ್ಪತ್ತೈದು ವರ್ಷಗಳ ಕಾಲ ವಿಶೇಷವಾದಂತಹ ಒಂದು ಸೇವೆಯನ್ನು ಮಾಡಿಕೊಂಡು ಬಂದಿದೆ ಅಂತೇಳಿ ಹೇಳಿದರೆ, ಪುನಃ ಇಪ್ಪತ್ತೈದು ವರ್ಷ ಸುವರ್ಣೋತ್ಸವ, ಅದೇ ರೀತಿ ವಜ್ರೋತ್ಸವ ಮತ್ತು ಶತಮಾನೋತ್ಸವವನ್ನು ಆಚರಿಸುವಂತಾಗಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇವೆ. ರಜತೋತ್ಸವವನ್ನು ಕೃಷ್ಣನ ಸನ್ನಿಧಾನದಲ್ಲಿ ನೀವು ಆಚರಿಸ್ತಾ ಇರೋದು ಬಹಳ ಸಂತೋಷ. ಉಡುಪಿಗೆ ಹೆಸರೇ ರಜತಪೀಠಪುರ ಅಂತ ಹೇಳಿ, ಪ್ರಾಚೀನ ಹೆಸರು ರಜತಪೀಠಪುರ ಅಂತ ಹೇಳಿ. ಚಂದ್ರೇಶ್ವರ ಚಂದ್ರ ಇಲ್ಲಿ ಬಂದು ರುದ್ರದೇವರ ತಪಸ್ಸು ಮಾಡಿ ವರ ಪಡೆದ ಮೇಲೆ ಉಡುಪಿ ಅಂತ ಬಂತು. ಅದಕ್ಕಿಂತ ಮೊದಲು ಇದಕ್ಕೆ ರಜತಪೀಠಪುರ ಅಂತ ಹೇಳಿ ಪರಶುರಾಮ ದೇವರು ರಜತದ ಪೀಠದಲ್ಲಿ ಇಲ್ಲಿ ವಿರಾಜಮಾನರಾದಂತಹ ಪುರವಾದ್ದರಿಂದ ಇದಕ್ಕೆ ರಜತಪೀಠಪುರ ಅಂತ ಹೇಳಿ ಹೆಸರು. ಇಲ್ಲಿ ಭೂಮಿಯ ಅಡಿಯಲ್ಲಿ ಅವರ ಅವರು ಕೂತಂತಹ ಪರಶುರಾಮ ದೇವರು ಕೂತಂತಹ ರಜತದ ಪೀಠ, ಬೃಹತ್ ಪೀಠ ಇದೆ ಅಂತ ಹೇಳಿ ಇತಿಹಾಸವಿದೆ. ಅಂತಹ ರಜತ ಪೀಠಪುರ ರಜತೋತ್ಸವಕ್ಕೆ ಒಂದು ವಿಶೇಷವಾದಂತಹ ಸ್ಥಳ. ಅಂತಹ ಸ್ಥಳದಲ್ಲಿ ನೀವು ರಜತ ಪೀಠ ಪುರೇಶನ ಸ್ಥಳದಲ್ಲಿ ಈ ರಜತೋತ್ಸವವನ್ನು ಆಚರಿಸ್ತಾ ಇದ್ದರಿಂದ ಶ್ರೀಕೃಷ್ಣನ ವಿಶೇಷ ಅನುಗ್ರಹ ಇದಕ್ಕೆ ಇದೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಉಡುಪಿಯ ಶ್ರೀಕೃಷ್ಣನಿಗೆ ಅಲಂಕಾರ ಅಂದರೆ ಬಹಳ ಒಂದು ಪ್ರೀತಿ. ಅದಕ್ಕೋಸ್ಕರನೇ ಪ್ರತಿನಿತ್ಯ ಬೇರೆ ಬೇರೆ ಅಲಂಕಾರಗಳನ್ನು ಇಲ್ಲಿ ನಾವು ಮಾಡ್ತಾ ಇರ್ತೇವೆ. ಅಂತಹ ಅಲಂಕಾರ ಪ್ರಿಯನಿಗೆ ಅಲಂಕಾರ ಪ್ರೀತಿ ಅಂದರೆ ಟೈಲರ್ಸುಗಳು ಕೂಡ ಪ್ರಿಯ ಪ್ರಿಯರು ಅಂತೇಳಿ ಅರ್ಥ. ಯಾಕೆಂದರೆ ಅಲಂಕಾರವನ್ನು ಮಾಡಬೇಕಾದ್ರೆ ಅವರ ಸಹಕಾರ ಬೇಕೇ ಬೇಕು. ದೇವರ ಪ್ರೀತಿಯ ಕೆಲಸ ಇದು. ಅಷ್ಟೇ ಅಲ್ಲ, ಎಲ್ಲ ಜನರ ಪ್ರೀತಿಯ ಕೆಲಸವು. ಎಲ್ಲ ಜನರಿಗೂ ಕೂಡ ಅವರು ಆಕರ್ಷಕರಾಗಿ ಕಾಣಬೇಕು ಎಂಬಂಥ ಅಪೇಕ್ಷೆ ಇದ್ದೇ ಇರುತ್ತದೆ. ಆ ಆಕರ್ಷಣೆಯನ್ನು ತಂದುಕೊಡುವುದು ಟೈಲರ್ಸುಗಳು. ಒಳ್ಳೆಯ ರೀತಿಯಲ್ಲಿ ಉಡುಪುಗಳನ್ನು ರಚನೆ ಮಾಡಿ ಅದನ್ನು ತಂದುಕೊಟ್ಟರೆ ಆ ವ್ಯಕ್ತಿತ್ವ ಎಂಬುದು ಇನ್ನಷ್ಟು ಮೆರುಗು ಕಾಣುತ್ತದೆ. ಅಂತಹ ಒಂದು ಒಳ್ಳೆಯ ಒಂದು ವೃತ್ತಿಯನ್ನು ನೀವು ಮಾಡ್ತಾ ಇದ್ದೀರಿ. ಇದು ಹೊಲಿಯುವ ವೃತ್ತಿ. ನಮಗೆ ಇವತ್ತು ಹೊಲಿಯುವವರು ಬೇಕು.
ತುಂಡು ಮಾಡುವವರು ಬೇಡ. ನಾವು ಸಮಾಜವನ್ನು ಹೊಲಿಬೇಕು, ಪರಸ್ಪರ ಹೊಲೆದು ಒಂದು ಉತ್ತಮವಾದಂಥ ಚಂದದ ರೂಪವನ್ನು ಕೊಡಬೇಕಾದರೆ ಹೊಲಿಯುವವರಲ್ಲಿ ಎಕ್ಸ್ ಎಕ್ಸ್ಪರ್ಟ್ ಯಾರಿರ್ತಾರೆ ಅವರಿದ್ದರೆ ಸಮಾಜವನ್ನು ಎಲ್ಲ ಒಟ್ಟುಗೂಡಿಸಲಿಕ್ಕೆ ಸಾಧ್ಯವಾಗ್ತದೆ. ಆ ದೃಷ್ಟಿಯಲ್ಲಿ ಈ ವೃತ್ತಿ ಎಂಬುದು ಬಹಳ ಒಂದು ಅತ್ಯಂತ ಆಕರ್ಷಕವಾದಂತಹ ವೃತ್ತಿ, ಅವಶ್ಯಕವಾದಂತಹ ವೃತ್ತಿ, ಸಮಾಜವನ್ನು ಒಟ್ಟುಗೂಡಿಸ್ತಕ್ಕಂತಹ ವೃತ್ತಿ ಅಂತ ಹೇಳಿ ನಾವು ಭಾವಿಸಬಹುದು. ಅಂತಹ ಟೈಲರ್ಸ್ ವೃತ್ತಿಯನ್ನು ನೀವೆಲ್ಲ ಹಿಂದಿನಿಂದಲೂ ಕೂಡ ಮಾಡಿಕೊಂಡು ಬಂದಿದ್ದೀರಿ. ಈ ವೃತ್ತಿ ಪ್ರಾಚೀನ ವೃತ್ತಿ. ಕೆಲವೆಲ್ಲ ವೃತ್ತಿಗಳು ಇತ್ತೀಚೆಗೆ ಬಂದದ್ದು, ಕಂಪ್ಯೂಟರು ಆಮೇಲೆ ಮೊಬೈಲಿದ್ದೆಲ್ಲ ಇತ್ತೀಚೆಗೆ ಒಂದು ಹತ್ತಿಪ್ಪತ್ತು ವರ್ಷಗಳಲ್ಲಿ ಮಾತ್ರ ಬಂದದ್ದು. ಆದರೆ ಆಹಾರ ತಯಾರಿಸುವುದು, ಅದೇ ರೀತಿ ಬಟ್ಟೆ ಹೊಲಿಯುವುದು, ಇದು ಹಿಂದಿನ ವೇದಕಾಲದಿಂದಲೂ ಕೂಡ ಇರತಕ್ಕಂತಹ ವೃತ್ತಿ. ಆದ್ದರಿಂದ ಇಂತಹ ಒಂದು ವೃತ್ತಿಗೆ ವಿಶೇಷವಾದ ಇತಿಹಾಸ ಇದೆ. ಅಂತಹ ವೃತ್ತಿಯಲ್ಲಿ ಇನ್ನಷ್ಟು ನೈಪುಣ್ಯ, ಅದೇ ರೀತಿ ಪ್ರಗತಿ ಸಾಧಿಸಬೇಕಾದರೆ ಅದಕ್ಕೊಂದು ಸಂಘಟನೆ ಇದ್ದರೆ ಆವಾಗ ಆ ವೃತ್ತಿಯ ರಕ್ಷಣೆ ಮತ್ತು ಪ್ರಗತಿ ಎರಡನ್ನೂ ಸಾಧಿಸಲಿಕ್ಕೆ ಸಾಧ್ಯವಾಗ್ತದೆ. ಈ ದೃಷ್ಟಿಯಲ್ಲಿ ಈ ಒಂದು ಹೊಸ ಸಂಸ್ಥೆ ಇಪ್ಪತ್ತೈದು ವರ್ಷಗಳಿಂದ ಏನೊಂದು ವಿಶೇಷವಾದ ಸಂಘಟನೆಯ ಮೂಲಕ ಈ ವೃತ್ತಿಯ ಒಂದು ಪ್ರಗತಿಗೆ ವಿಶೇಷ ಪ್ರಯತ್ನವನ್ನು ಮಾಡ್ತಾ ಇದೆ. ಅಂತಹ ಒಂದು ಅಸೋಸಿಯೇಷನ್, ಅದನ್ನು ಸಂಘಟನೆಯನ್ನು ಈ ರಜತೋತ್ಸವ ಸಂಭ ಸಂದರ್ಭದಲ್ಲಿ ನಾವು ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇವೆ.